फलक के नजारों, ज़मीं की बहारों, सभी ने नजारों, हुजूर आ गए हैं।
السلام عليكم ورحمة الله وبركاته. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين، ما بعد. الصلاة والسلام عليك يا سيدنا يا رسول الله صلى الله تعالى عليه وسلم. وليس لنا إلا إليك فرارنا وأين فرار الخلق إلا إلى الرسل. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಪ್ರೀತಿಯ ಬಂಧುಗಳೇ, ಪ್ರವಾದಿ ಪ್ರೇಮಿಗಳೇ, ಅಲ್ಲಾಹು ರಬ್ಬ ಸುಬ್ಹಾನಹು ವ ತಆಲ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮೂಲಕ ಜನ ಸಮುದಾಯಕ್ಕೆ ಮಾತ್ರವಲ್ಲ ಇಡೀ ಜಗತ್ತಿಗೆ ಮಾಡಿಕೊಟ್ಟಂತಹ ದೊಡ್ಡ ಅನುಗ್ರಹ, ಅವುಗಳನ್ನು ಅದು ಯಾವುದು, ನಾವು ಯಾಕೆ ಅವರನ್ನು ಗುಣಗಾನ ಮಾಡಬೇಕು ಎಂಬುದರ ಉತ್ತರವಾಗಿ ಕವಿವರ್ಯರು ಹೇಳಿದ ನಂತರ ಪ್ರವಾದಿವರ್ಯ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಅಲ್ಲಾಹು ನೀಡಿದಂತಹ ಸ್ಥಾನಗಳಿಂದ ನಮಗೇನು ಉಪಕಾರವಿದೆ ಎಂಬುದನ್ನು ಸಹ ವಿವರಿಸಿದ ನಂತರ ಅದನ್ನು ಇನ್ನೂ ಸ್ವಲ್ಪ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ವಿವರಿಸುವಂತಹ ಒಂದು ಪ್ರಯತ್ನ. ಲಮ್ಮ ದಅಲ್ಲಾಹು ದಾഈನಾ ಲಿತ್ವಾಅತಿಹಿ ಬಿ ಅಕ್ರಮಿರ್ ರುಸುಲಿ ಕುನ್ನ ಅಕ್ರಮಲ್ ಉಮಮಿ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಅಲ್ಲಾಹು ನೀಡಿದಂತಹ ಸ್ಥಾನದಿಂದ ನಮಗೆ ಏನಾಯಿತು, ನಮಗೆ ಯಾವ ಲಾಭ ಆಯಿತು ಎಂಬುದರ ವಿಷಯದಲ್ಲಾಗಿದೆ ಈ ಒಂದು ಪ್ರಸ್ತಾಪ. ಲಮ್ಮ ದಅಲ್ಲಾಹು ದಾഈನಾ ಲಿತ್ವಾಅತಿಹಿ ಬಿ ಅಕ್ರಮಿರ್ ರುಸುಲಿ ಕುನ್ನ ಅಕ್ರಮಲ್ ಉಮಮ್. ಅಲ್ಲಾಹು ರಬ್ಬ ಸುಬ್ಹಾನಹು ವ ತಆಲ ಸತ್ಯದ ಹಾದಿ ತೋರುವವರನ್ನು, ಅಂದರೆ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು, ಅವರ ಫಾಲೋಯಿಂಗ್, ಅವರ ಇತಾಅತಿಗೆ ಬೇಕಾಗಿ ಅಲ್ಲಾಹು ತಆಲ ಕರೆದಾಗ ಯಾರನ್ನು ಇತಾಅತ್ ಮಾಡಬೇಕು, ಯಾರನ್ನು ಫಾಲೋ ಮಾಡಬೇಕು? ಬಿ ಅಕ್ರಮಿರ್ ರಸೂಲಿ, ಅಂಬಿಯಾಗಳಲ್ಲಿ ಅತಿ ಮಾನ್ಯರು ಗೌರವಾನ್ವಿತರುವಾದ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ನೀವು ಇತಾಅತ್ ಮಾಡಬೇಕು ಎಂದು ಅಲ್ಲಾಹು ತಾಲ ಹೆಸರಿಸಿದಾಗ, ಕರೆದಾಗ ಕುನ್ನ ಅಕ್ರಮಲ್ ಉಮಂ, ಆ ಅಕ್ರಮುಲ್ ರುಸುಲನ್ನು ಇತಾಅತ್ ಮಾಡಿದ ಕಾರಣದಿಂದ ನಾವು ಅಕ್ರಮುಲ್ ಉಮಂ ಆದೆವು. ಅಕ್ರಮುಲ್ ಉಮಂ ಅಂದರೆ ಅತೀ ಶ್ರೇಷ್ಠ, ಅತಿ ಗೌರವಾನ್ವಿತ, ಅತಿ ಮಾನ್ಯರಾದಂತಹ ಉಮ್ಮತ್ ಸಮುದಾಯ ನಾವು ಆಗಿಬಿಟ್ಟೆವು. ಆ ರೀತಿ ಅಲ್ಲಾಹುವಿನ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಸ್ಥಾನದಿಂದ ಇರುವ ಸ್ಥಾನದಿಂದ ನಮಗೂ ಅಲ್ಲಾಹು ತಆಲ ದೊಡ್ಡ ಒಂದು ಸ್ಥಾನವನ್ನು ಕೊಡುತ್ತಾನೆ.
ಮಿಅರಾಜ್ ಮೂಲಕ ಸಿಕ್ಕಿದಂತಹ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಅಲ್ಲಾಹು ನೀಡಿದಂತಹ ಕರಾಮತ್ ಅಂತಲ್ಲ ಅಥವಾ ಮುಅಜಿಜತ್. ಕರಾಮತ್ ಅಂದರೆ ಗೌರವ, ಆದರ, ಮುಅಜಿಜತ್ ಅದ್ಭುತ. ಈ ಅದ್ಭುತಗಳನ್ನೆಲ್ಲ ಅಲ್ಲಾಹು ತಾಲ ನೀಡಿದ ನಂತರ ಇನ್ನು ಅವರ ಜೀವನದಲ್ಲಿ ಅವರು ಮಾಡಿದಂತಹ ಹೋರಾಟಗಳು ಹೇಗಿತ್ತು ಎಂಬುದನ್ನು ವಿವರಿಸುವಂತಹ ಒಂದು ಪ್ರಯತ್ನಕ್ಕೆ ಕವಿಯವರು ಆರಂಭಿಸುತ್ತಿದ್ದಾರೆ. ಆ ನಿಟ್ಟಿನಲ್ಲಿ ಹೇಳುತ್ತಾರೆ, ರಾಅತ್ ಕುಲೂಬಲ್ ಇದಾ ಅಂಬಾഉ ಬಿಇಸತಿಹಿ ಕನಬಅತಿನ್ ಅಜ್ಫಲತ್ ಗಫಲಂ ಮಿನಲ್ ಗನಮಿ. ರಾಅತ್ ಕುಲೂಬುಲ್ ಇದಾ, ಶತ್ರುಗಳ ಹೃದಯಕ್ಕೆ ಬೆದರಿಕೆಯನ್ನು ಉಂಟು ಮಾಡಿತು ಅವರ ಪ್ರವಾದಿತ್ವದ ಸುದ್ದಿ ಮತ್ತು ಅವರನ್ನು ರಸೂಲ್ ಆಗಿ ನಿಯುಕ್ತಿಗೊಳಿಸಿದ ಲಕ್ಷಣಗಳು. ಅವರು ಪ್ರವಾದಿಯಾಗಿ ಬರುವಂತಹ ಲಕ್ಷಣಗಳು ಮತ್ತು ಪ್ರವಾದಿಯಾಗಿ ಅಲ್ಲಾಹು ತಾಲ ಅವರನ್ನು ನೇಮಕ ಮಾಡುವುದು ಎರಡೂ ಸಹ ಆ ಶತ್ರುಗಳ ಹೃದಯಕ್ಕೆ ಭಯವನ್ನು ಉಂಟು ಮಾಡಿತು. ಯಾವ ರೀತಿ ಅಂತ ಹೇಳಿದರೆ, ಕನಬಅತಿನ್ ಅಜ್ಫಲತ್ ಗುಫಲಂ ಮಿನಲ್ ಗನಮಿ, ಸಿಂಹದ ಗರ್ಜನೆಯ ಎದುರಲ್ಲಿ ಆಡುಗಳು ಯಾವ ರೀತಿ ಭಯವಿಹ್ವಲರಾಗಿ ಹೋಗುತ್ತದೋ ಆ ರೀತಿ ಭಯವಿಹ್ವಲರಾಗಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ನುಬುವತ್ ಸಿಗುವಂತಹ ಅಥವಾ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಕಳಿಸುವಂತಹ ಅದೇ ಸಮಯದಲ್ಲಿ ಅವರಿಗೆ ಆಗಿ ಹೋಯಿತು. ಕಾರಣ, ಅವರ ಎಲ್ಲ ಸುಳ್ಳಿನ ಕೋಟೆಗಳು ಧರಾಶಾಯಿಯಾಗಲಿದೆ ಎಂಬುದು ಅವರೆಲ್ಲರಿಗೂ ಗೊತ್ತಿತ್ತು. ತೌರಾತು, ಇಂಜೀಲು ಮುಂತಾದ ಗ್ರಂಥಗಳಲ್ಲಿ ಪ್ರವಾದಿವರ್ಯ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಆಗಮನ ಮತ್ತು ನಂತರ ನಡೆಯಬೇಕು ಬಹುದಾದಂತಹ ಹಲವಾರು ಅದ್ಭುತಗಳು ಯಾವುದು ಎಂಬುದು ಇದ್ದ ಕಾರಣದಿಂದ ಅದನ್ನು ತಿಳಿದಂತಹ ಕೆಲವರು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಆಗಮನ ಆಗುವುದರೊಂದಿಗೆ ತಮ್ಮ ಎಲ್ಲ ಸುಳ್ಳುಗಳ ಕೋಟೆಗಳು ಧ್ವಂಸವಾಗಲಿದೆ ಎಂಬುದನ್ನು ಅವರು ತಿಳಿದುಕೊಂಡ ಕಾರಣದಿಂದಲೇ ಅವರು ಭಯವಿಹ್ವಲರಾಗಿದ್ದರು. ಅದೇ ರೀತಿ ಯಾವುದೇ ಒಂದು ಯುದ್ಧ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಾಲದಲ್ಲಿ ನಡೆದಂಥ ಅವರ ಸಾನ್ನಿಧ್ಯದೊಂದಿಗೆ ಇರುವಂತಹ ಯುದ್ಧ ಯಾವುದೂ ಸಹ ಅವರ ಶಸ್ತ್ರಾಸ್ತ್ರಗಳ ಮೇಲೆ ಡಿಪೆಂಡ್ ಆಗಿರಲಿಲ್ಲ. ಅವರ ಈಮಾನ್ ಅಥವಾ ಈಮಾನಿಕವಾದಂತಹ ಶಕ್ತಿ, ಅಲ್ಲಾಹನ ಒಂದಿಗಿರುವಂತಹ ಭಕ್ತಿಯ ಶಕ್ತಿ, ಆ ಶಕ್ತಿಯಿಂದ ಅವರು ಜಯಗಳಿಸ್ತಾ ಇದ್ದರು. ಆದ್ದರಿಂದಲೇ ಅವರ ಆ ಭಕ್ತಿಯನ್ನು ಕೊಂಡು ಅವರು ನಿದ್ದೆಗೆಟ್ಟು ಓಡುವಂತಹ ಒಂದು ಪರಿಸ್ಥಿತಿ ಶತ್ರುಗಳಿಗಿತ್ತು. ಆದ್ದರಿಂದಲೇ ನಂತರದ ಸಾಲಿನಲ್ಲಿ ಕವಿಯವರು ಹೇಳುತ್ತಾರೆ, ಮಾಜಾಲ ಯಲ್ಕಾಹುಮು ಫೀ ಕುಲ್ಲಿ ಮುಅತರಕಿನ್ ಹತ್ತಾ ಹಕೌ ಬಿಲ್ ಕನಾ ಲಹ್ಮನ್ ಅಲಾ ವಲಮಿ.
ಸರ್ವ ಯುದ್ಧಗಳಲ್ಲೂ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರಿಗೆ ಅವರ ದರ್ಶನವಾದಾಗಲೆಲ್ಲ, ಆ ಶತ್ರುಗಳ ದರ್ಶನವಾದಾಗಲೆಲ್ಲ ಅವರು ಈಟಿಯ ಮೇಲೆ ಅಕ್ರಮಿಗಳಾಗಿದ್ದ ಶತ್ರುಗಳೇ ತಲೆಕೆಳಗೆ ಇರುವಂತೆ ಭಾಸವಾಗುತ್ತಿತ್ತು. ಶತ್ರುಗಳಿಗೆ ಒಂದು ಈಟಿಯ ಮೇಲೆ ಕುಂದ ಈಟಿ, ಆ ಈಟಿಯ ಮೇಲೆ ಅವರ ತಲೆಕೆಳಗಾಗಿ ಆ ಶತ್ರುಗಳು ನಿಂತಹ ಒಂದು ಆ ಅನುಭವ ಅವರಿಗಾಗುತ್ತಾ ಇತ್ತು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರವರು ಅದರ ಅವರ ಎದುರಲ್ಲಿ ಬರುವಾಗಲೆಲ್ಲ. ಹಾಗಾದರೆ ಅವರ ಆ ಯುದ್ಧ ಕೌಶಲ್ಯ ಹೇಗಿತ್ತು, ಯುದ್ಧಕ್ಕೆ ಪ್ರವೇಶಿಸಿದಾಗ ಶತ್ರುಗಳ ಪಾಡು ಏನಾಗಿತ್ತು ಎಂಬುದನ್ನು ತಿಳಿಸುವಂತಹ ಒಂದು ಪ್ರಯತ್ನದಲ್ಲಿ ಮುಂದಿನ ಸಾಲು. ವದ್ದುಲ್ ಫಿರಾರ ಫಕಾದು ಯಗ್ಬಿತೂನ ಬಿಹಿ ಅಶಲ ಅಶಾಲತ್ ಮಅಲ್ ಇಕ್ಬಾನಿ ವರ್ರಹಮಿ. ವದ್ದುಲ್ ಫಿರಾರ ಫಕಾದು ಯಗ್ಬಿತೂನ ಬಿಹಿ ಅಶಲ ಅಶಾಲತ್ ಮಅಲ್ ಇಕ್ಬಾನಿ ವರ್ರಹಮಿ. ಅವರು ಓಡಲಿಕ್ಕೆ ಇಷ್ಟಪಟ್ಟರು, ಯುದ್ಧ ಭೂಮಿಯಲ್ಲಿ ನಿಲ್ಲಲಿಕ್ಕೆ ಅವರಿಗೆ ಇಷ್ಟವಾಗಲಿಲ್ಲ. ಯಾವತ್ತೂ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಆಗಮನ ಆದ ಕೂಡಲೇ ಅವರಿಗೆ ನಿಲ್ಲಲಿಕ್ಕೆ ಹೇಗೂ ಮನಸ್ಸು ಬರುವುದಿಲ್ಲ. ಅಂದರೆ ಅಷ್ಟು ಭಯ ಅವರು ಅವರನ್ನು ಆವರಿಸಿಕೊಂಡು ಬಿಡುತ್ತದೆ. ಆಗ ಆ ಶಿರ್ಕ್ ಮತ್ತು ಐನಾದ್ ಅಥವಾ ಶತ್ರುತ ಇರುವಂತಹವರು, ಶಿರ್ಕಿನಿರುವಂಥವರು ಅವರು ಓಡಿ ಹೋಗ್ತಾರೆ, ಜಿಹಾದಿನಿಂದ ಅಥವಾ ಯುದ್ಧ ಭೂಮಿಯಿಂದ ಓಡಿ ಹೊರಡ್ತಾರೆ. ಮಾತ್ರವಲ್ಲ, ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರೊಂದಿಗೆ ಯುದ್ಧ ಮಾಡುವುದರಿಂದ ಅವರು ಯಾವ ರೀತಿ ತಿರಸ್ಕರಿಸ್ತಾರೆ ಅಂತ ಹೇಳಿದರೆ, ಅವರ ಆ ಸಂಪೂರ್ಣವಾದ ಭಯಂ ಭಯಾನಕವಾದಂತಹ ಭಯ ಕಾರಣದಿಂದ, ಅದೇ ರೀತಿ ಅವರ ಓಟದ ಕಾರಣದಿಂದ ಅವರನ್ನು ಪಕ್ಷಿಗಳು ಮಾಂಸವನ್ನು ಹೆಕ್ಕಿ ನೇರವಾಗಿ ಬಹಳ ವೇಗವಾಗಿ ಯಾವ ರೀತಿ ಓಡುತ್ತದೋ ಆ ರೀತಿ ಅವರು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಣ್ಣೆದುರಿಂದ ರಕ್ಷೆ ಹೊಂದಲು ಕಾಯ್ತಾ ಇರ್ತಾರೆ. ಒಂದು ಮಾಂಸದ ತುಂಡನ್ನು ಒಂದು ಕಾಗೆ ಯಾವ ರೀತಿ ಎಸ್ಕೇಪ್ ಮಾಡಲಿಕ್ಕೆ ನೋಡ್ತದೋ, ತಪ್ಪಿಸಿಕೊಳ್ಳಲಿಕ್ಕೆ ನೋಡ್ತದೋ, ಅದನ್ನು ಎತ್ತುಕೊಂಡು ಹೋಗಲಿಕ್ಕೆ, ಅದೇ ರೀತಿ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಎದುರಿಂದ ತಮ್ಮ ಶರೀರವನ್ನು ಎತ್ತುಕೊಂಡು ಹೋಗಲಿಕ್ಕೆ ಈ ರೀತಿಯ ಪ್ರಯತ್ನವನ್ನು ಅವರು ಮಾಡುತ್ತಾರೆ. ತಮ್ಲಿಲ್ಲಯಾಲಿ ವಲ ಯದುರೂನ ಇದ್ದತಃ ಮಾಲಂ ತಕುಂ ಮಿನ್ ಲಯಾಲಿ ಲಶ್ಹುರಿಲ್ ಹುರುಮು. ಅವರು ಯುದ್ಧದಲ್ಲಿ ಎಷ್ಟುವರೆಗೆ ಅವರು ನೊಂದಿದ್ದಾರೆ ಅಥವಾ ಹೆದರಿದ್ದಾರೆ ಅಂತ ಹೇಳಿದರೆ ಅದನ್ನು ವಿವರಿಸ್ತಾ ಹೇಳುತ್ತಾರೆ. ತಮ್ಲಿಲ್ಲಯಾಲಿ, ರಾತ್ರಿಗಳು ಹಲವಾರು ಮುಗಿಯುತ್ತದೆ. ವಲ ಎದುರುನ ಇದ್ದತಃ, ಎಷ್ಟು ದಿನ ಆಯಿತು ಅಂತ ಹೇಳಿ ಅದರ ದಿವಸದ ಲೆಕ್ಕವೇ ಇರುವುದಿಲ್ಲ, ದಿವಸಗಳ ಲೆಕ್ಕವೇ ಇರುವುದಿಲ್ಲ. ರಾತ್ರಿ ಹಗಲು ಸರೀತಾ ಇರ್ತದೆ, ಆದರೆ ದಿವಸಗಳ ಲೆಕ್ಕವೇ ಇರುವುದಿಲ್ಲ ಈ ಒಂದು ಭಯದಿಂದ. ಮಾಲಂ ತಕ್ಕುಮ್ಮಿಲ್ಲ ಯಾರಿಲ್ಲ ಅಶ್ಹುರುಲ್ ಹುರುಮಿ, ಅಶ್ಹುರುಲ್ ಹುರುಮ್ ಅಥವಾ ಯುದ್ಧ ಹರಾಮಾದಂತಹ ತಿಂಗಳುಗಳನ್ನು ಹೊರತುಪಡಿಸಿ ಮತ್ತೆ ಇತರ ತಿಂಗಳುಗಳಲ್ಲಿ ರಾತ್ರಿ ಹಗಲು ಹೇಗೆ ಹೋಗುತ್ತಾ ಇದೆ ಎಂಬುದು ಸಹ ಅವರಿಗೆ ಗೊತ್ತಾಗುವುದಿಲ್ಲ, ಅಷ್ಟು ಹೆದರಿ ಬಿಟ್ಟಿರುತ್ತಾರೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಆ ಒಂದು ಧೀರವಾದಂತಹ ನಡೆಯ ಕಾರಣದಿಂದಾಗಿದೆ.
याद आता है मदीना।